ಒಂದು ವಿಷಯ ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ನೋಡಿ, ಮಾತೃಭಾಷೆ ಬೇರೆ ಮತ್ತು ರಾಜ್ಯ. ಈ ಒಂದು ವಿಡಿಯೋ ಮೂಲಕ ಒಂದು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದು, ಸಂವಿಧಾನದಲ್ಲಿ ಕೊಡಿ, ಮಾತೃಭಾಷೆಯನ್ನ ತೆಗೆದು ನನ್ನ ರಾಜ್ಯ ಭಾಷೆಯನ್ನ, ಮಾತೃಭಾಷೆ ಅಂದ್ರೆ ಮನೆಯಲ್ಲಿ ನೀವು ನೂರಾರು ತರ ಭಾಷೆ, ಯಾವತ್ತೂ ರಾಜ್ಯ ಭಾಷೆ ಮಾತೃಭಾಷೆ ಆಗಬಹುದು ಹೊರತು ಮಾತೃಭಾಷೆ ರಾಜ್ಯ ಭಾಷೆ ಆಗ. ಯಾಕಂತಂದ್ರೆ ಈಗ ಬೆಂಗಳೂರು ಈಗ ಸಿಲಿಕಾನ್ ಸಿಟಿ ಆಗಿರೋದ್ರಿಂದ ಒಂದು ಬಿಸ್ನೆಸ್ ಹಬ್ ಇದೆ. ಸಾವಿರಾರು ಜನ ಬೇರೆ ಬೇರೆ ರಾಜ್ಯಗಳಿಂದ ಜನ ಬರ್ತಾರೆ. ಎಲ್ರಿಗೂ ಒಂದು ತಾಯಿ ಮಡಿಲಿರ್ತಾರೆ. ಈಗ ನೋಡಿ, ದೇಶಾದ್ಯಂತ ನಾವು ವಿಚಾರ ಮಾಡ್ತಾರೆ, ಈ ಮುಂಬೈ ನಗರದಲ್ಲಿ ಈ ಮಳೆಗಾಲದಲ್ಲಿ ಅರ್ಧ 50% ಮುಂಬೈ ಮುಳುಗಿರುತ್ತೆ. ನೀವು ದೆಹಲಿ ತಗೊಂಡ್ರೆ ಈ ಉಷ್ಣಾಂಶದಲ್ಲಿ 60-65 ಡಿಗ್ರಿ ಸೆಲ್ಸಿಯಸ್ ಆಗಿ ಬತ್ತಿ ಉರಿತಿರುತ್ತೆ. ಬಟ್ ಅವಾಗ ಯಾವ ಮಾಧ್ಯಮದವರಾಗ್ಲಿ, ಯಾವ ಸಮಾಜ ಸೇವಕರಾಗ್ಲಿ, ಯಾವ ಉದ್ಯಮಿ ಆಗ್ಲಿ ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ಬಟ್ ಬೆಂಗಳೂರು ನಗರದಲ್ಲಿ ಏನಾದ್ರೂ ಒಂದು ದಿನ ಕಾವೇರಿ ನೀರು ಬರ್ಲಿಲ್ಲ ಅಂತಂದ್ರೆ ನಾವು ಬೆಂಗಳೂರು ಬಿಟ್ಟು ಓಡ್ತೀವಿ, ಕರ್ನಾಟಕ ಸರಿ ಇಲ್ಲ, ಹಾಗಿಲ್ಲ ಅಂತ. ನೋಡಿ ಸ್ನೇಹಿತರೆ, ಯಾರು ಯಾವರಿಗೂ ತಡೆಯುತ್ತಾ ಇಲ್ಲ. ನೀವು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀರಿ, ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತಂದ್ರೆ ಬೆಂಗಳೂರು ಕರ್ನಾಟಕವನ್ನ ಕಾವೇರಿಗೆ ಪ್ರೀತಿಸಿ. ಕರ್ನಾಟಕದಲ್ಲಿ ಇರೋದಂತಂದ್ರೆ ತಾಯಿ ಮಡಿಲು ಎಷ್ಟು ಶ್ರೇಷ್ಠ ಇದೆಯೋ ಅಷ್ಟೇ ಶ್ರೇಷ್ಠ ನಮ್ಮ ಕರ್ನಾಟಕ ರಾಜ್ಯ ಇದೆ. ತಾಯಿಯ ಎದೆ ಹಾಲು ಎಷ್ಟು ಅಮೃತವೋ ಅಷ್ಟೇ ಅಮೃತ ನಮ್ಮ ಕಾವೇರಿ ನೀರಿದೆ. ನೀವು ಅದನ್ನ ಕುಡಿತಾ ಇದ್ದೀರಿ, ಅಮೃತವನ್ನ ಸೇವಿಸ್ತಾ ಇದ್ದೀರಿ, ಒಂದು ಒಳ್ಳೆಯ ಸನ್ಮಾರ್ಗದಲ್ಲಿ ನಡೀತಾ ಇದ್ದೀರಿ ಅಂತಂದ್ರೆ ಅದನ್ನ ನೀವು ಚಿರಋಣಿಯಾಗಿರಬೇಕು, ಚಿರಋಣಿಯಾಗಿ. ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ, ಕನ್ನಡಕ್ಕೆ ಕೈ ಎತ್ತಿದರೆ ನಿಮ್ಮ ಕೈ ಕಲ್ಪವೃಕ್ಷವಾಗುತ್ತೆ. ಈ ಒಂದು ಆಧಾರದ ಮೇಲೆ ನೀವು ಕನ್ನಡ ನಾಡು ನುಡಿಯನ್ನ ಒಂದು ಪ್ರೋತ್ಸಾಹಿಸಬೇಕು, ಪ್ರೀತಿಸಬೇಕು, ಗೌರವಿಸಬೇಕು. ಯಾರೋ ಒಬ್ರು ಕನ್ನಡ ಹೋರಾಟಗಾರರು ಕನ್ನಡವನ್ನು ಉಳಿಸ್ತೀವಿ ಅಂತ ಹೋರಾಟ ಮಾಡಿದ್ರೆ ಸುಮಾರು ಜನ ಅದಕ್ಕೆ ಸಾಥ್ ಕೊಡ್ತಾರೆ. ನಿಜವಾದ ಕನ್ನಡ ಪ್ರೇಮ ನಿಮ್ಮಲ್ಲಿ ಇರಬೇಕು. ಈಗ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಂತಂದ್ರೆ, ವಾಟಾಳ್ ನಾಗರಾಜ್ ಅಂತ ಒಂದು ಕನ್ನಡ ಪರ ಹೋರಾಟಗಾರ ಅವ್ರು ನೋಡಿ, ಅವ್ರ ರಾಜಕೀಯ ವಿಷಯಕ್ಕೆ ನಾನು ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಅವರು ಹೋರಾಟ ಮಾಡ್ತಕ್ಕಂಥ ಕನ್ನಡ, ಯಾಕಂದ್ರೆ ಗಡಿ ಭಾಗದವರಾಗಿ ನಾವು ಅವ್ರ ಜೊತೆ ಹೋರಾಟ ಮಾಡಿದ್ದೀವಿ. ಕಾಲೇಜು ದಿನಗಳಲ್ಲಿ ವಾಟಾಳ್ ನಾಗರಾಜ್ ಜೊತೆ ಕನ್ನಡ ಪರ ಸಂಘಟನೆಗಳಿಂದ ನವೆಂಬರ್ 1, ಈಗೇನೋ ದಿನಾಚರಣೆಗಳು ಚೇಂಜ್ ಆಗಿದೆ. ಆ ಟೈಮಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡುವಾಗ ತುಂಬಾ ಕಷ್ಟದ ದಿನಗಳಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡಿದ್ದೀವಿ ಕಾಲೇಜ್ ದಿನಗಳಲ್ಲಿ. ಅಂತ ಮಹಾನ್ ವ್ಯಕ್ತಿ ದೇವರಾಜ್ ಅರಸ್ ಅವರು ಒಮ್ಮೆ ಫೋನ್ ಮಾಡ್ತಾರೆ ಅವ್ರು ಯಾರಿಗೆ, ವಾಟಾಳ್ ನಾಗರಾಜ್ ಅವರು.
ತಮ್ಮ ಸಚಿವ ಸಂಪುಟಕ್ಕೆ ಬನ್ನಿ, ನಿಮ್ಮನ್ನ ಮಂತ್ರಿ ಮಾಡ್ತೀವಿ, ವಿಧಾನಸಭೆಗೆ, ವಿಧಾನ ಪರಿಷತ್ಗೆ ನಿಮ್ಮನ್ನ ನಾಮಿನೇಟ್ ಮಾಡ್ತೀವಿ ಬನ್ನಿ ಅಂತ. ಬಟ್ ಆ ಮಹಾನ್ ಭಾವ ವಾಟಾಳ್ ನಾಗರಾಜ್ ಅವರು ಅದನ್ನ ತಿರಸ್ಕಾರ ಮಾಡ್ತಾರೆ. ನನ್ನ ಹೋರಾಟ ಯಾವತ್ತಿದ್ರು ಕನ್ನಡಕ್ಕಾಗಿದೆ, ಕನ್ನಡಕ್ಕೋಸ್ಕರ ಇದೆ, ದಯವಿಟ್ಟು ಅಂತದ್ ಯಾವುದೇ ಒಂದು ಹುದ್ದೆ ಬೇಡ. ನಮ್ಮ ಕನ್ನಡ ಪರ ಸಂಘಟನೆಗಳಿಂದ ಒಂದು 12 ಬೇಡಿಕೆಗಳನ್ನ ದೇವರಾಜ್ ಅರಸುಗೆ ಆಗಿನ ಟೈಮಲ್ಲಿ ಕೊಡ್ತಾರೆ. ಯಾರು? ವಾಟಾಳ್ ನಾಗರಾಜ್. ನನಗೆ ಮಂತ್ರಿ ಪದವಿ ಬೇಡ, ವಿಧಾನ ಪರಿಷತ್ ನೇಮಕಾತಿ ಬೇಡ, ಈ 12 ಬೇಡಿಕೆಗಳನ್ನ ನಮಗೆ ನೀಡ್ತೀಯ. ಈ ರೀತಿ ಒಂದು ನಿಸ್ವಾರ್ಥವಾಗಿ ಕನ್ನಡ ಪರ ಸೇವೆ ಮಾಡಿ, ಕನ್ನಡ ಸಂಘಟನೆ ಮಾಡಿ, ಕನ್ನಡಕ್ಕಾಗಿ ಕೈ ಎತ್ತಿ, ಕನ್ನಡ ಹೋರಾಟ, ಕನ್ನಡ ಬಗ್ಗೆ ಹೋರಾಟದಲ್ಲಿ ಭಾಗವಹಿಸಿ, ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮುಂದಿನ ಯುವ ಜನತೆಗೆ ಕನ್ನಡಾಭಿಮಾನವನ್ನು ಬೆಳೆಸಿ, ಈ ಕನ್ನಡದ ಬಗ್ಗೆ ಇತಿಹಾಸವನ್ನು ಅರ್ಥ ಮಾಡಿಸಿಕೊಳ್ಳಿ. ಕನ್ನಡ ಅತ್ಯಂತ ಶ್ರೇಷ್ಠವಾದಂತಹ ಶ್ರೀಮಂತವಾದಂತಹ ಭಾಷೆ. ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟ ಭಾಷೆ ನಮ್ಮ ಕನ್ನಡ ಭಾಷೆ. ಕನ್ನಡ ಕರ್ನಾಟಕದಲ್ಲಿ ಹುಟ್ಟಿರೋದು, ಕನ್ನಡಿಗರಾಗಿರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯ ಅಂತ ಹೇಳುತ್ತಾ, ಮತ್ತೊಮ್ಮೆ ಕರ್ನಾಟಕ ರಾಜ್ಯದ ಜನತೆಗೆ 70ನೇ ರಾಜ್ಯೋತ್ಸವದ ಶುಭಾಶಯನ ಕೋರುತ್ತಾ ಈ ನಮ್ಮ ಒಂದು ಚಿಕ್ಕ ಒಂದು ಭಾಷಣವನ್ನು ಮುಗಿಸ್ತೇವೆ. ಜೈ ಕನ್ನಡ, ಜೈ ಕರ್ನಾಟಕ.